ಇದೊಂದು ನಮ್ಮ ಸಂಸತ್ ಸದಸ್ಯರು ಹೇಳಿದ ಹಾಗೆ ಒಂದು ಅತ್ಯಂತ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಇವತ್ತು ಈ ಯೋಜನೆ ನಮಗೆ ಇಂಡಸ್ಟ್ರೀಸ್ ಮಿನಿಸ್ಟರ್ ಆದಮೇಲೆ ವಿವಿಧ ಇಂಡಸ್ಟ್ರೀಸ್ ಅವ್ರು ನಮ್ಮ ಕಡೆ ಬರ್ತಾರೆ. ನಾವು ನನ್ನ ಜಿಲ್ಲೆಯಲ್ಲಿ ವಿಶೇಷವಾಗಿ ನಮ್ಮ ಮತಕ್ಷೇತ್ರದಲ್ಲಿ ಶಾಲಾ ಕಟ್ಟಡಗಳು ಅದಕ್ಕೆ ಅದಕ್ಕೆ ಅಂತ ದುಡ್ಡನ್ನು ಕೇಳ್ತಾ ಇದ್ವಿ. ಬಟ್ ಮಮದಾಪುರ ಫಾರೆಸ್ಟ್ಗೂ ಕೊಡಿಸಿವಿ, ಇಲ್ಲ ಅಂತಲ್ಲ. ಆದರೆ ಈ ಒಂದು ಯೋಜನೆ ನಮಗೂ ಕೂಡ ಇರಲಿಲ್ಲ. ನಮಗೆ KSDLನಿಂದ ಏನು CSR ಬರ್ತದೆ, ಪ್ರತಿ ವರ್ಷ ಒಂದು 2-3 ಕೋಟಿ ರೂಪಾಯಿ ನನಗೂ ಸಚಿವನಾಗಿ ನಮಗೂ ಒಂದು ಅರ್ಧ ಭಾಗ ಬರ್ತದೆ, ಅರ್ಧ ಭಾಗ CS ನಾಡಗೌಡರಿಗೆ ಹೋಗ್ತದೆ, ಇದು ಚೇರ್ಮನ್ರಿಗೆ. ಇಲ್ಲಿ MSILನಾಗ MCA ಇದಕ್ಕೆಲ್ಲ ಬರ್ತದೆ. ಅದಕ್ಕೆ ಧ್ರುವ ಪಾಟೀಲ್ರು ಒಂದು ಪ್ರಾಜೆಕ್ಟ್ ರೆಡಿ ಮಾಡಿಕೊಂಡು, ಇಲ್ಲ ನಮಗೆ ನಾನು ಹೋಗಿ ನೋಡಿದ್ದೀನಿ, ಪಾಪ ಎಲ್ಲ ಏನೋ ನಮ್ಮ ಅರಣ್ಯ ಸಂರಕ್ಷಕರಿದ್ದಾರೆ, ಅವರು ಮಳೆಯಲ್ಲಿ ಗಾಳಿಯಲ್ಲಿ ಅದು ಅರಣ್ಯ ಪ್ರದೇಶ ಒಳಗಡೆ ಇವತ್ತು ಸಹ ಹೋಗಿ ಮಳೆ ಗಾಳಿ ಚಳಿ ಇವತ್ತೊಂದು ಸಹ ಲಕ್ಷಿಸದೆ, ಬಿಸಿಲು ಲೆಕ್ಕಿಸದೆ ಇವತ್ತೊಂದು ದಿವಸ ಅವರು ಕೆಲಸ ಮಾಡ್ತಾರೆ. ಅವರಿಗೆ ನಾವು ಒಂದು ಜಾಕೆಟನ್ನು ಕೊಡಬೇಕು, ಅವ್ರಿಗೆ ಒಂದು ಒಳ್ಳೆಯ ಶೂಸನ್ನು ಕೊಡಬೇಕು. ತನ್ನ ಅನುಭವವನ್ನು ಹೇಳಿದರು, ಶೂಸನ್ನು ಕೊಡಬೇಕು, ಯಾಕಂದ್ರೆ ಹಾಗೆ ಬರಗಾಲ ಇವತ್ತು ದಿವಸ ಓಡಾಡೋಂಥವ್ರು ಕೂಡ ಇದ್ದಾರೆ. ಅದು ಪರ್ಮನೆಂಟ್ ಇರಲಿ, ಟೆಂಪ್ರರಿ ಇರಲಿ, ಖಾಯಂ ಇರಲಿ, ಎಲ್ಲರಿಗೂ ಕೂಡ ಕೊಡಬೇಕು ಅಂತೇಳಿ ಒಂದು ನಿರ್ಧಾರ ಮಾಡಿ ಡ್ರೈವರ್ಸು ಇನ್ನಿತರ ಎಲ್ಲ ಸಿಬ್ಬಂದಿ ವರ್ಗ ಸಮೂಹ ಇವತ್ತು ಸುಮಾರು 10,000 ಇವತ್ತು ಅರಣ್ಯ ಸಂರಕ್ಷಕರು ತಾವಿದ್ದೀರಿ. ತಮಗೆ ಈ ಒಂದು ಕಿಟ್ಟನ್ನು ಇವತ್ತು ದಿವಸ ನಾವು ಕೊಡ್ತಾ ಇದ್ದೀವಿ. ಎರಡನೇ ಕಾರ್ಯಕ್ರಮ, ಮೊದಲನೇದು ಕಾರ್ಯಕ್ರಮ ಇವತ್ತು ಮೈಸೂರಿನಲ್ಲಿ ನಮ್ಮ ಅರಣ್ಯ ಸಚಿವರು ಕೂಡ ಇವತ್ತು ದಿವಸ ಅಲ್ಲಿ ಬಂದು ಇವತ್ತು ಒಂದು ಕಾರ್ಯಕ್ರಮ ಅಲ್ಲಿ ಆಯಿತು. ಇದು ಎರಡನೇ ಕಾರ್ಯಕ್ರಮ ಇವತ್ತೊಂದು ದಿವಸ ಇಲ್ಲಿ ನಡೀತಾ ಇದೆ. ಒಟ್ಟಾರೆ ಇವತ್ತು ಚಾಮರಾಜನಗರದಿಂದ ಇವತ್ತು ಇದೀಗ ಆಗಲೇ ಯಾರೋ ಹೇಳಿದರು ಗೋವಾ ಬಾರ್ಡ್ರ್ ಅವರಿಗೆ, ಇವತ್ತು ಗೋವಾ ಬಾರ್ಡ್ರ್ ಯಾವುದು ಯಾರು ಜಾಗ ಹೇಳಿದಾರಲ್ಲ ನೀವು, ಭೀಮಗಢವರೆಗೆ ಎಲ್ಲ ಅರಣ್ಯ ಸಂರಕ್ಷಕರಿಗೆ ಏನಿದ್ದೀರಿ ಈ ಒಂದು ಕಿಟ್ಟನ್ನು ಇವತ್ತಿನ ದಿವಸ ನಾವು ಕೊಡ್ತಾ ಇದ್ದೀವಿ. ಬಹುಶಃ ಇದು ಉಪಯೋಗ ಆಗ್ತದೆ. ಮತ್ತು ನಾವು ಮಂಜುನಾಥ್ ಚೌಹಾಣ್ ಅವ್ರಿಗೆ ವಿಚಾರ ಮಾಡ್ಕೊತಾ ಇದ್ದೇನೆ ನಾನು. ಇದು 2 ವರ್ಷ ಆದಮೇಲೆ ನಾವೀಗ ಮಂತ್ರಿಗಳಿದ್ದೀವಿ, ಇಲಾಖೆ ಸಚಿವರಿದ್ದೀವಿ, CSR ಇದೆ, KSD ಹೇಳಿದ್ದೀವಿ. ಇದು ನಿರಂತರವಾಗಿ ಇದು ಇಲಾಖೆ ಕಾರ್ಯಕ್ರಮ ಆಗಬೇಕು. ಆ ಸಲುವಾಗಿ ನಾನು ಲೆಟರ್ ಕೊಡ್ತೀನಿ. ಪ್ರತಿ 2 ವರ್ಷದಲ್ಲಿ, 2 ವರ್ಷದಂತ 3ನೇ ವರ್ಷಕ್ಕೆ ಈ ಕಿಟ್ಟ ಸರ್ಕಾರದ ವತಿಯಿಂದಲೇ ಕೊಡಬೇಕು ಅಥವಾ CSR ವತಿಯಿಂದಲೇ ಕೊಡಬೇಕು. ಇದು ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಅರಣ್ಯ ಸಚಿವರಿಗೆ ಇವತ್ತೊಂದು ದಿವಸ ಒಂದು ವಿನಂತಿಯನ್ನು ಮಾಡಿಕೊಂಡು ಅದನ್ನು ಆ ಪ್ರೋಗ್ರಾಮ್ ಆಗಿ ಇವತ್ತೊಂದು ದಿವಸ ಮಾಡಲಿಕ್ಕೆ ಒಂದು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತೇನೆ. ಇವತ್ತು ಎಲ್ಲರೂ ಮಾತನಾಡಿದರು. ವಿಶೇಷವಾಗಿ ಅರಣ್ಯ ಫಾರೆಸ್ಟ್ ಕವರ್ ಏನಿದೆ, ನಮ್ಮ ಜಿಲ್ಲೆಗೆ ಬರಬೇಕಾದ್ರೆ ನಾವು ಒಂದ್ಸಲ 2013ರಿಂದ 18 ನಾನು ಸಿದ್ದರಾಮಯ್ಯ ಅವರ ನೇತೃತ್ವದ ಅಂದಿನ ಸರ್ಕಾರದಲ್ಲಿ ಬೃಹತ್ ನೀರಾವರಿ ಸಚಿವನಾಗಿದ್ದೆ. ಅವಾಗ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ರಿವ್ಯೂ ಮಾಡ್ತಾ ಇದ್ದೀವಿ. ರಿವ್ಯೂ ಮಾಡೋತ್ತಿಗೆ ನಾವೇನು ಫಾರೆಸ್ಟ್ ಇಲಾಖೆಗೆ ಭಾಳಷ್ಟು ಹೆಚ್ಚಿನ ಮಹತ್ವ ಕೊಡ್ತಿರಲಿಲ್ಲ ಮಂಜುನಾಥ್. ರಿವ್ಯೂ ಮಾಡೋತ್ತಿಗೆ ಬಂದವರು, ಏ ಎಷ್ಟೈತಪ್ಪ forest cover, national average, state average ಅಂತ ಕೇಳಿದ್ರು. ಸರ್ ಒಂದು 30-35%, 25, 30, 35% ಇರ್ತದೆ ಸರ್ ಅಂತ ಹೇಳಿದ್ರು. ಪಾಪ ಅಧಿಕಾರಿ ಯಾರು ನನ್ನ ನೆನಪಿಲ್ಲ, ಅವತ್ತು ದಿವಸ ಯಾರಿದ್ರು. ನಮ್ಮ ಜಿಲ್ಲೆದ ಎಷ್ಟೈತೆ ಅಂತ ಕೇಳಿದ್ ನಾನು ಜಿಗಜಿಣಗಿ ಸಾಹೇಬ್ರ. 0.17 ಒಂದು ತೆರಿಗೆ ಕಟ್ಟೈತೆ ನಿಂದು 17% ಇರಬೇಕು. 0.17, 0.17 ಅಂದ್ರೆ 1% ಅಲ್ಲ, ಅರ್ಧ ಪರ್ಸೆಂಟ್ ಅಲ್ಲ, ಗಿರ್ಧ ಪರ್ಸೆಂಟು ಅಲ್ಲ. 0.17 ಅಂದಾಗ ಇದು ತಪ್ಪು ಹೇಳಕತ್ತ ನೀವು ಅಂತೇಳಿ, ನೀ ಉಳಿದೆಲ್ಲ ರಿವ್ಯೂ ಮಾಡ್ತೀವಿ, ನೋಡ್ಕೊಂಡು ವಾಪಸ್ ಬಾ, ಲಾಸ್ಟಿಗೆ ಬಾನಿ ಅಂತ ಹೇಳಿ ಕಳ್ಸಿದ್ವಿ. ಎಲ್ಲ ಉಳಿದ ಇಲಾಖೆ ರಿವ್ಯೂ ಆಯಿತು, ಬಂದು ಲಾಸ್ಟಿಗೆ ಬಂದರು, ಸರ್ ನಾ ಹೇಳಿದ್ದೆ ಕರೆಕ್ಟ್ ಅದ, ನಿಮ್ಗೆ ತಪ್ಪದ ಸರ್, ನಾನು 0.17 ಅದ ನಮ್ಮ ಜಿಲ್ಲೆದಾಗ ಅಂದರು. ಆವಾಗ ಇದು ಏನು ಮಾಡಬೇಕು, ಯಾಕಿದು ಆಗಿಲ್ಲ ಅಂತೇಳಿ. ಬಹುಶಃ ನೀರಿನ ಕಾರಣ, ಇಚ್ಛಾಶಕ್ತಿ ಎರಡೂ ಇರ್ಬೋದು. ನೀರು ಬೇರೆ ಇರಲಿಲ್ಲ. ವಿಜಯಪುರ ಜಿಲ್ಲೆ ಇವತ್ತು ಇಡೀ ಭಾರತ ದೇಶದಲ್ಲಿ ಬ್ರಿಟಿಷರ ಕಾಲದಲ್ಲಿ ರಾಜಸ್ಥಾನ ರಾಜ್ಯದಲ್ಲಿ ಜೈಸಲ್ಮೇರು ಮತ್ತು ಕರ್ನಾಟಕದಲ್ಲಿ ಬಿಜಾಪುರ, ಇಂದು ವಿಜಯಪುರ, ಈ ಎರಡೂ ತೀವ್ರವಾದಂಥ ಬರಗಾಲದ ಪ್ರದೇಶಗಳು ಅಂತೇಳಿ ಅವರು ಘೋಷಣೆಯನ್ನು ಮಾಡಿದರು. ಅದಕ್ಕೆ ಇವತ್ತು ನಾವು ಇಲ್ಲಿ ವಿಲ್ಸನ್ ಸೆಂಟರ್ ಅಂತ ಆಂಟಿಫೆಮಿನ್ ಬರಗಾಲ ನಿವಾರಣಾ ಕೇಂದ್ರ, ಇಲ್ಲಿ ಅಂಬೇಡ್ಕರ ಏನು ನಮ್ಮ ಪುತ್ಥಳಿ ಇದೆ, ಅದ್ರ ಮುಂದೆ ಇವತ್ತು ದಿವಸ ನಾವು ಬರಗಾಲ ನಿವಾರಣಾ ಕೇಂದ್ರ ನೋಡ್ತೀವಿ. ಅದೇನೋ ದೇವರ ಆಶೀರ್ವಾದ, ಎಲ್ಲ ಜನತೆಯ ಆಶೀರ್ವಾದ, ನನ್ನ ಹಿರಿಯರ ಆಶೀರ್ವಾದ, ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪ್ರೇರಣೆ, 2013ರಿಂದ 18 ಇವತ್ತು ನಾನು ಬೃಹತ್ ನೀರಾವರಿ ಸಚಿವನಾದೆ. ಏನೋ ಒಂದು ಕಾಡ್ತಾ ಇತ್ತು. ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಹೇಳಿದ್ರು, ಬಹಳ ಸಂತೋಷ ಆಗಿದೆ ನೀವು ನೀರಾವರಿ ಮಂತ್ರಿ ಆಗಿದ್ದಕ್ಕೆ. ಅವರು 20-25 ವರ್ಷದಿಂದ ತ್ರಿಕೋಟದಲ್ಲಿ ಒಂದು ಕಾರ್ಯಕ್ರಮದಲ್ಲಿ, ನಮ್ಮ BLD ಸಂಸ್ಥೆ ಕಾಲೇಜಿನ ಆವರಣದಲ್ಲಿ ಒಂದು ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಅವ್ರು ಹೇಳಿದರು, ಒಳ್ಳೆಯ ಭೂಮಿ ಅದ, ಒಳ್ಳೆ ದೇವ್ರು ಬಿಸಿಲು ಕೊಟ್ಟಾನ, ನಾವು ನೀವೇನಂತೀವಿ ಕೆಟ್ಟ ಬಿಸಿಲು ಅಂತೀವಿ, ಒಳ್ಳೆ ಬಿಸಿಲು ಕೊಟ್ಟಾನಂದ್ರು. ಆ ಭೂಮಿ ಒಳ್ಳೆ ಭೂಮಿ ಮತ್ತು ಒಳ್ಳೆ ಬಿಸಿಲ, ಆ ಎರಡೂದರ ಮಧ್ಯೆ ಇವತ್ತು ದಿವಸ ಈ ಭೂಮಿಗೆ ಒಂದು ಬೊಗ್ಸಿ ನೀರು ಕೊಡ್ರಿ, ಇದು ಅಮೇರಿಕಾದ ಕ್ಯಾಲಿಫೋರ್ನಿಯಾ ಮೀರಿಸ್ತದ ಅಂತ ಹೇಳಿ. ಯಾಕಂದ್ರೆ ಇಡೀ ಕೃಷ್ಣ ಅವ್ರು ಹೇಳಿದ್ರಲ್ಲ ಬಾಬಾನಗರದಾಗ, ಇವೆಲ್ಲ ಅತಿ ಎತ್ತರದ ಪ್ರದೇಶ, ಆಲಮಟ್ಟಿ ಏನು ನಮ್ಮ ಅಪರ್ ಕೃಷ್ಣ, ಇದರಲ್ಲಿ ಯಾವುದು ಮುಳವಾಡದಾಗೂ ಬರಲ್ಲ, ಗುತ್ತಿ ಬಸವಣ್ಣದ ಬರಲ್ಲ, ಪೀರಾಪುರದಾಗ ಯಾವುದು ಬರ್ತಿರ್ಲಿಲ್ಲ ಇವತ್ತು ದಿವಸ ಯೋಜನೆಗಳು. 640 ಮೀಟರ್ ಎತ್ತರ ಮೇಲೆ ಇರುವಂಥ ಈ ಪ್ರದೇಶಗಳು.
ಬೊಗ್ಸಿ ನೀರು ಕೊಡಂತ ಅವ್ರು ಹೇಳಿದ್ರು. ಅವ್ರು ಬೊಗ್ಸಿ ನೀರು ಕೊಡಂತ ಸಾಧ್ಯತೆಗಳು ಭಾಳಷ್ಟು ಕಡಿಮೆ ಇದೆ. ಯಾಕಂದ್ರೆ ನಾವು ಮುಳವಾಡ, ಚಿಮ್ಮಲಗಿ, ಗುತ್ತಿ ಬಸವಣ್ಣ ಯಾವ್ದ್ರಾಗೂ ನಾವು ಇರಲಿಲ್ಲ, ನೀರಿನ ಹಂಚಿಕೆನೂ ಕೂಡ ಇರಲಿಲ್ಲ. ಅದೇನೋ ಒಂದು ಹಿಂದೆ ಒಂದು ಶಕ್ತಿ, ಇವತ್ತೊಂದು ನಾನೇ ಮಾಡಿದ್ದೀನಿ ಅಂತ ನಾನು ಹೇಳೋದಲ್ಲ, ಏನೋ ಒಂದು ಶಕ್ತಿ, ಎಲ್ಲರ ಆಶೀರ್ವಾದ. ನೀರಾವರಿ ಸಚಿವನಾದ್ಮೇಲೆ ಈ ಬೊಗಸಿ ನೀರನ್ನು ತಂದು ಕೊಡಬೇಕು. ಮತ್ತು ಸಿದ್ದೇಶ್ವರ ಸ್ವಾಮೀಜಿಯವರು ನನ್ನ ಜ್ಞಾಪನೆ ಮಾಡಿದರು. ನನಗೆ ಕರೆಸಿ ಇವತ್ತು ಮಾಂತೇಶ್ವರದಾಗ ನೀವಿದ್ರಿ ಇಲ್ಲ ಗೊತ್ತಿಲ್ಲ ನನಗೆ, ಗೊತ್ತು ಎರಡನೇ ಸಲ ನೀವಿದ್ರು, ಒಂದನೇ ಸಲ ನೀವು ಇರಲಿಲ್ಲ ಬಹುಶಃ. ಅವ್ರು ಹೇಳಿದ್ರು ಒಳ್ಳೆ ಇಲಾಖೆ ಸಿಕ್ಕದ, ಎಲ್ಲರೂ ಸಂತೋಷ ಪಟ್ಟಾರ ನೀರಾವರಿ ಇಲಾಖೆ. ಅದು 5 ವರ್ಷ ನೀವು ಬೇರೆ ಏನೂ ಮಾಡಬೇಡ್ರಿ, ಎಷ್ಟು ಸಾಧ್ಯ ಆಗ್ತದ ದಿವಸ 10-12 ತಾಸು ನೀವು ಬರೇ ನೀರಾವರಿ ಕೆಲಸ ಮಾಡಿ. ಅವ್ರು ಇಲ್ಲಿ ತನಕ ಹೇಳಿದರು, ನಿಮ್ಮ ಭಾಳಷ್ಟು ಸ್ವಾಮಿಗಳು ನಿಮ್ಮನ್ನು ಕರೀತಾರ, ಮತ್ತು ಸುಧಾರಣೆ ಮಾಡ್ಕೊಂಡು ನಮ್ಮಂಥ ಸ್ವಾಮಿಗಳು ಅಂತ ಅದನ್ನು ಕೂಡ ಹೇಳಿದ್ರು. ನಾನು ಒಳಗೊಂಡು ಅಂತ ಹೇಳಿದ್ರು, ನಿಮ್ಮನ್ನು ಕರೀತಾರ, ಸನ್ಮಾನ ಕಾರ್ಯಕ್ರಮ ಇಟ್ಕೋತಾರ, ಮಂತ್ರಿ ಆಗಿರೋ ಮ್ಯಾಗ ಹೋಗಾಕ ಹೋಗಬೇಡ್ರಿ. ಅವರು ನಿಮ್ಮ ಬೇಡಿ ಸಂಸ್ಥೆ ಐತಿ, ಅದು ನಿಮ್ಮ GK Patil ಹಚ್ಚಿರಿ ಅಂತ ಹೇಳಿದ್ರು. ಮೂರನೇ, ನಿಮ್ಮ ಮತಕ್ಷೇತ್ರದಾಗ ಮದುವೆ ಇರ್ತಾವು, ಜಾತ್ರೆ ಇರ್ತಾವು, ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಎಲ್ಲ ಇರ್ತಾವು, ಸತ್ತದ್ದು ಇರ್ತದ, ಮತ್ತೊಂದು ಇರ್ತದ, ಅವು ಯಾವುದಕ್ಕೂ ಗಣನೆಗೆ ಇಟ್ಕೋಬೇಡ್ರಿ. ಪರಿಣಾಮ ಬೇಕಾದಾಗ್ಲಿ ಅಂತ ನೋಡಿದ್ರು. ಅವ್ರ ಪರಿಣಾಮ ಬೇಕಾದಾಗ್ಲಿ ಅಂದ್ರೆ ಪರಿಣಾಮ ನಾಳೆ ಜನ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಬೋದು, ನಿಮಗೆ ಸೋಲಿಸ್ಲೂಬಹುದು ಅವ್ರು ಹೇಳುವಂಥ ಅರ್ಥ. ಆದ್ರೆ ಇವತ್ತಿನ ದಿವಸ ಈ ಜಿಲ್ಲೆಗೆ ಅವಶ್ಯಕತೆವಾಗಿದೆ. ಮತ್ತು ಅದೊಂದು ಹೇಳಿದ ಕಡೆಗೆ ನಿಮ್ಮ ಮನ್ಯಾಗ ನಿಮ್ಮ ಹೆಂಡತಿ ಮಕ್ಕಳು ಸ್ವಲ್ಪ ಹೇಳ್ಕೊಡ್ರಿ, ಅವ್ರಿಗೂ ಒಂದು ಸ್ವಲ್ಪ ಮನ್ಯಾಗ ಒಂದು ಸ್ವಲ್ಪ ಹೇಳ್ಕೊಡ್ರಿ, ಅವ್ರು ತಪ್ಪು ತಿಳ್ಕೊಬಾರ್ದು. ಯಾಕಂದ್ರೆ ಒಂದು ಭಾಳ ನಿರೀಕ್ಷೆ ಅದ ಈ ಜನರಿಗೆ ಒಂದು ಬಕ್ಷಿ ನೀರನ್ನು ಕೊಡುವಂಥದ್ದು ಅಂತ ನನ್ನ ಮಾತನ್ನ ಹೇಳಿದ್ರು. ಇಲ್ಲಿ ಕಡೆ ನೀವು ಪಶ್ಚಾತ್ತಾಪ ಪಡ್ಬೇಕಾಗ್ತದೆ ಒಂದು ದಿವಸ. ಏನು ಪಶ್ಚಾತ್ತಾಪ ಪಡ್ಬೇಕಾದ್ರೆ, ಇನ್ನೊಂದು ವರ್ಷ ನನ್ನ ಕಡೆ ನೀರಾವರಿ ಮಂತ್ರಿ ಆಗಿದ್ದಂದ್ರೆ ನಾ ಬಿಜಾಪುರ ನೀರಾವರಿ ಮಾಡ್ತಿದ್ದೆ, ಇನ್ನೊಂದು ತಿಂಗಳಿದ್ರೆ ನಾನು ನೀರಾವರಿ ಮಾಡ್ತಿದ್ದೆ, ಇನ್ನೊಂದು ವಾರ ಇದ್ರೆ ನಾನು ನೀರಾವರಿ ಮಾಡ್ತಿದ್ದೆ, ಇನ್ನೊಂದು ದಿವಸ ಇದ್ರೆ ನಾನು ನೀರಾವರಿ ಮಾಡ್ತಿದ್ದೆ, ಇನ್ನೊಂದು ತಾಸಿದ್ರೆ ನಾನು ಮಾಡ್ತಿದ್ದೆ. ಆದ್ರೆ ಒಂದು ವರ್ಷ, ಒಂದು ತಿಂಗಳ, ಒಂದು ವಾರ, ಒಂದು ದಿವಸ, ಒಂದು ತಾಸು ನಿಮ್ಮ ಕೈಯಾಗಿರೋದಿಲ್ಲ ಅಂತ ಎಷ್ಟು ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ. ಅದನ್ನ ಬಹುಶಃ ನಾನು 90% ಪಾಲನೆ ಮಾಡಿದ್ದೀನಿ. ಭಾಳ ಜನ ನಮ್ಗೆ ಮಾಡ್ತಿದ್ರು, ಏನಪ್ಪ ಇದು ಮಂತ್ರಿಗಳಾಗ್ಯಾರ, ಇವತ್ತು ನಮ್ಮ ಮದುವೆಗೆ ಬಂದಿಲ್ಲ, ನಮ್ಮ ಸತ್ತಾಗ ಬಂದಿಲ್ಲ, ನಮ್ಮ ಕಾರ್ಯಕ್ರಮಕ್ಕೆ ಬಂದಿಲ್ಲ, ಆ ಕಾರ್ಯಕ್ರಮ ಧಾರ್ಮಿಕ ನಮ್ಮಲ್ಲಿ ಮತ್ತೆ ಇದು ನಾಟಕಗಳು ಒಂದು ಬೇರೆ, ನಮ್ಮಲ್ಲಿ ಈಗೂ ಹೋಗಂಗಿಲ್ಲ, ಮತ್ತೆ ಬೇರೆ ಈ ಎಲ್ಲ ಕಾರ್ಯಕ್ರಮಕ್ಕೆ ನಾವು ಹೋಗಲಿಲ್ಲ. ಆದ್ರೆ ಅವರು ಸಿದ್ದೇಶ್ವರಪ್ಪಗಳು ಹೇಳೋದು ಸತ್ಯ ಇತ್ತು. 18ರಲ್ಲಿ ಭಾಳ ತುರುಸಿನ ಒಂದು ಚುನಾವಣೆ ನಂದಿತ್ತು. ಆ ತುರುಸಿನ ಚುನಾವಣೆಯಲ್ಲಿ ಇವತ್ತು ದಿವಸ ನನ್ನ ಜನ ನನ್ನ ಎತ್ತಿಡಿದ್ರು. ಅವಾಗ 30,000ಕ್ಕಿಂತ ಹೆಚ್ಚಿನ ಮತದಿಂದ ನನಗೆ ಆರಿಸ್ತಾರೆ. ಯಾಕಂದ್ರೆ ನೀರು ಕೊಟ್ಟಿದ್ವಿ.
ಈ ಕಡಿದ ಒಂದು ಭಾಗ ಉಳಿದಿತ್ತು, ಅದು ನಮ್ಮ ಏನು ಇಂಡಿ ತಾಲೂಕಿನ ಕೆರೆಗಳನ್ನ ನಮ್ಮ ತಿರುಗುಂದಿ ಅಕ್ವಾಡಕ್ಟ್ ಮೂಲಕ ಆ ಕೆರೆಗಳನ್ನು ಕೂಡ ಇವತ್ತು ನಿಮ್ಮ ಜಿಗಜಿಣಗಿ ಕೆರೆ ತುಂಬೆ ಸಾಹೇಬ್ರ, ದೊಡ್ಡ ಕೆರೆ. ನೀವು ನಮ್ಮ ಭಾಳ, ನೀವು ರಾಜು ಅಲ್ಗೂರು ಎಲ್ಲ ಭಾಳ ಆಸೆ ಪಟ್ಟಿದ್ರು ಅದನ್ನ. ಜಿಗಜಿಣಗಿ ಕೆರೆ ಅತಿ ದೊಡ್ಡ ಕೆರೆ, ಆ ಕೆರೆನೂ ತುಂಬಿ ಸಣ್ಣ ಹಾರಿ ಅದ ಇವತ್ತು ಮೊನ್ನೆ ಅದನ್ನು ಫೋಟೋ ನಮ್ಗೆ ಕಳಿಸಿದ್ರು. ಹೀಗಾಗಿ ಬಹುತೇಕ ಎಲ್ಲ ಕಡೆ ಅಂತರ್ಜಲ ಹೆಚ್ಚಿಗೆ ಆಗ್ಯದ. ಬಾವಿಗಳಿಗೆ ಬೋರ್ವೆಲ್ ನೀರು ಬಂದದಾವ. ಮೊದಲು ಭೂಮಿ ಕಿಮ್ಮತ್ತಿರಲ್ಲ, 2 ಲಕ್ಷದಿಂದ 5 ಲಕ್ಷ 20,000 50,000 ಆಯಿತು. ಜಿಗಜಿಣಗಿ ಸಾಹೇಬ್ರು ಕೇಳಿದ್ರೆ ಇವರು ಅವ್ರ ತೋಟ ಎಟ್ಟಕ್ಕೆ ತೊಗೊಂಡಾರ, ಅವ್ರು ಬಹುಶಃ ಅವ್ರಿಗೆ 10,000 15,000 ತೊಗೊಂಡ್ರಿ ನೀವು 4,000, ಇವತ್ತು 4 ಕೋಟಿ ಜಾಸ್ತಿನೇ ಇರ್ಬೇಕಿತ್ತು. ಈಗ ಎಲ್ಲ ಕಡೆ ಹಳ್ಳ್ಯಾಗ ಯತ್ನಾಳದಾಗ 20,000 ಸೋಲಾರ್ದಾಗ ಹಾಕಿದ್ರು, ಯತ್ನಾಳದಾಗ 20,000 ರೂಪಾಯಿ. ಈಗ ಯತ್ನಾಳದಾಗ ಎಷ್ಟು ಭೂಮಿ ಕಿಮ್ಮತ್ತದ ಗೊತ್ತಂಬ ನಾವು 20 ಲಕ್ಷ 25 ಲಕ್ಷ ಆಯ್ತು. ಇಡೀ ಜಿಲ್ಲೆ ತುಂಬ ಇವತ್ತು ದಿವಸ ರೈತರ ಭೂಮಿಯನ್ನು 20,000 50,000 1 ಲಕ್ಷ 2 ಲಕ್ಷ 3 ಲಕ್ಷ 5 ಲಕ್ಷ ಇತ್ತು. ಈಗ 20 ಲಕ್ಷ 25 ಲಕ್ಷ 35 ಲಕ್ಷ 40 ಲಕ್ಷ ಆಗಿದೆ. ಮತ್ತು ಪ್ರತಿ ವರ್ಷ ಅವ್ರು ಏನು 10,000 ಬೆಳೀತಾ ಇದ್ರು, 10,000 ಭಾಳ ಒಂದು ಎಕರೆ ಬೆಳೀತಾರೆ. ಒಂದೊಬ್ರು ಪ್ರತಿಯೊಬ್ಬರು ಒಂದೊಂದು ಲಕ್ಷ ರೂಪಾಯಿ ಗಳಿಸ್ತಾರೆ. ಮತ್ತು ಬಹಳಷ್ಟು ಹಣ್ಣು ಹಂಪಲುಗಳನ್ನ ಬೆಳೀತಾ ಇದಾರೆ. ಮತ್ತು ಈ ಬಿಜಾಪುರ ನಗರ ಮಂದಿ DC Saheb ನೀವೆಲ್ಲರಿಗೂ SP Saheb ಇವೆಲ್ಲ ಅನುಭವಿಸ್ತಾರೆ. ಮೊದಲ ಬಿಜಾಪುರ್ನಾಗ ಐತಾರಕ್ಕೆ ಒಂದು ದಿವಸ ಸಂತೆ ಆಗ್ತಿತ್ತು, ಕಾಯಿಪಲ್ಯ ಸಂತೆ. ಈಗ ಪ್ರತಿ ದಿವಸ ಕಾಯಿಪಲ್ಯ ಸಂತೆ ಒಂದೇ ಕಡೆ ಅಲ್ಲ, 20 ಕಡೆ ಸಂತೆ ಆಗ್ತದೆ. ಅಂದ್ರೆ ಬೆನಿಫಿಷರಿ ನಾವು ಬಿಜಾಪುರ ನಗರದವರು. ದಿನ ಇವತ್ತು ದಿವಸ ಇವ್ರಿಗೆ ಒಳ್ಳೆ ನಮ್ಮ ಸೌತೆಕಾಯಿ, ನಮ್ಮ ಬದ್ನಿಕಾಯಿ, ನಮ್ಮ ಗಜ್ರಿ, ನಮ್ಮ ಉಳ್ಳಾಗಡ್ಡಿ ಮುಂದೆ ಇಡೀ ರಾಜ್ಯದಾಗ ಎಲ್ಲಿ ಬರುದು, ದೇಶದಾಗ ಎಲ್ಲಿ ಬರುದಿಲ್ಲ. ಮತ್ತು ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಹೇಳಿದ್ರಲ್ಲ, ಕೆಟ್ಟ ಬಿಸಿಲು ಅಂತ ಹೇಳಿಲ್ಲ ನಿಮಗೆ. ಆ ಕೆಟ್ಟ ಬಿಸಿಲು ಅಂತ ನಾವು ನೀವೇನು ಅಂತೀವಿ, ಆ ಬಿಸಿಲಿನಿಂದ ಇವತ್ತು ದಿವಸ ನಮ್ಮ ದ್ರಾಕ್ಷಿಗಳು ಹಣ್ಣಾಗ್ತಾವು, ನಾವು ಬಿಸಿಲಿನಿಂದ ನಮ್ಮೆಲ್ಲ ಹಣ್ಣುಗಳು ಮತ್ತು ಕಾಯಿಪಲ್ಯಗಳು ರುಚಿ ಆಗ್ತಾವು. ಅದಕ್ಕೆ ಅವ್ರು ಹೇಳಿದ್ರು ಕೆಟ್ಟ ಬಿಸಿಲು ಅಂತ ಹೇಳಿದ್ರು. ಒಳ್ಳೆ ಬಿಸಿಲು ಕೊಟ್ಟಾರ ಅಂತ ಹೇಳಿದ್ರು. ನಾವು ನೀವು ಕೆಟ್ಟ ಬಿಸಿಲು ಅಂತ ಕೊಡ್ತೀವಿ. ಆ ಬಿಸಿಲಿಂದ ಸಿಹಿ ಜಾಸ್ತಿ ಆಗ್ತದೆ ಅಂತ ದಿವಸ ದ್ರಾಕ್ಷಿ ಗಿಕ್ಷಿ ದಾಳಿಂಬ್ರೆ ಸಿಹಿ ಯಾಕೆ ಆಗಿರ್ತದೆ ನಮ್ಗೆ ಗಜ್ರಿ ಇದೆಲ್ಲ ಅಂದ್ರೆ ಆ ಬಿಸಿಲಿನ ಪರಿಣಾಮ, ನಮ್ಮ ಭೂಮಿ ಪರಿಣಾಮ. ನೀರಿರಲಿಲ್ಲ. ಇವತ್ತು ದಿವಸ ಸುಮಾರು 14,000 ಕೋಟಿ ರೂಪಾಯಿ ಯೋಜನೆಗಳು ಮಾಡಿ ನಮಗೊಂದು ಅಡೆತಡೆ ಇತ್ತು. ಇವತ್ತು ನೋಟಿಫಿಕೇಶನ್ ಆಗಿಲ್ಲ ಕೃಷ್ಣ ನ್ಯಾಯಾಧೀಕರಣ. ಅದಾಗಿಲ್ಲ ಅಂದಮೇಲೆ ಏನಾದರೂ ಮಾಡೋಣ ಒಂದು ಮಧ್ಯಂತರ ಅಂತ ತಿಳ್ಕೊಂಡು ಎಲ್ಲ ಇವತ್ತೊಂದು ದಿವಸ ಕೆರೆಗಳನ್ನ ತುಂಬಿಸುವಂಥದ್ದು. ಮೊದಲು 2 ಸ್ಥಾವರ ಇದ್ದು 9 ಸ್ಥಾವರಗಳ ನಿರ್ಮಾಣ ಮಾಡಿದ್ದೀವಿ. 1,000 ಕಿಲೋಮೀಟರ್ ಮೇನ್ ಕೆನಲ್ ಮಾಡೋ ಮೂಲಕ ಎಲ್ಲ ಕೆರೆಗಳಿಗೆ ಹಳ್ಳಗಳಿಗೆ ನೀರು ಕೊಟ್ಟು ಇವತ್ತೊಂದು ದಿವಸ ಅಂತರ್ಜಲ ಹೆಚ್ಚಿಗೆ ಮಾಡಿ ಇವತ್ತು ಮುಂದೆ ನಮ್ಮ ಆಲ್ಮಟ್ಟಿ ಅಣೆಕಟ್ಟೆಯನ್ನು 519.6ರಿಂದ 524.256 ಆಗಬೇಕು. ಸುಮಾರು 75,000 ಎಕರೆ ಮುಳುಗಡೆ ಆಗ್ತದೆ. ಸುಮಾರು 1,33,000 ಎಕರೆ ನಮ್ಮದು ಇವತ್ತು ದಿವಸ ಭೂ ಸ್ವಾಧೀನ ಮಾಡ್ಕೊಳ್ಬೇಕಾಗ್ತದೆ. ಅದರಲ್ಲಿ ಸುಮಾರು 15-20 ಸಾವಿರ ಮಾಡಿದ್ದೀವಿ. ಮೊನ್ನೆ ಘೋಷಣೆಯನ್ನು ಕೂಡ ಮಾಡಿದ್ದೀವಿ. ಇವತ್ತು ದಿವಸ ನಿರ್ಣಯವನ್ನು ಕೂಡ ತೆಗೆದುಕೊಂಡಿದ್ದೀವಿ. ಅಲ್ಲಿಯ ಮುಳುಗಡೆ ಪ್ರದೇಶಕ್ಕೆ ಇವತ್ತೊಂದು ದಿವಸ ಎಲ್ಲರಿಗೂ ರೈತರಿಗೆ ಒಂದು ಸೂಕ್ತವಾದಂಥ ಕನ್ಸೆಂಟ್ ಮೇಲೆ ಪ್ರತಿ ಎಕರೆಗೆ ನೀರಾವರಿಗೆ 40 ಲಕ್ಷ ಮತ್ತು ಇವತ್ತೊಂದು ದಿವಸ ಒಣ ಭೂಮಿಗೆ 30 ಲಕ್ಷ ಮತ್ತು ಕಾಲುವೆಗಳಿಗೂ ಕೂಡ 25 ಲಕ್ಷ ಮತ್ತು 30 ಲಕ್ಷ ಆಗಿ ಮಾಡಿ ಅದನ್ನು ಕೂಡ ಮುಂದುವರ್ಸಿ ಮುಂದೆ ಒಂದಿನ ಮುಂದಿನ 4-5 ವರ್ಷಗಳಲ್ಲಿ ಇವತ್ತು ರೈತರ ಹೊಲಗಳಿಗೂ ಕೂಡ ನೀರು ಹೋಗ್ತವೆ. ಆದ್ರೆ ಮಧ್ಯಂತರವಾಗಿ ಇವತ್ತನೇ ಜನ ನಮ್ಮ ಜನ ಖುಷಿ ಇದ್ದಾರೆ. ಇವತ್ತೊಂದು ದಿವಸ ಎಲ್ಲ ಬಾವಿಗಳು ಬರುವ ನೀರಾಗಿ ಇವತ್ತೊಂದು ದಿವಸ ಅದು 4 ದಿವಸ ತಡ ಆದರೂ ಕೂಡ ಯಾರೂ ನಮ್ಮ ಜಿಲ್ಲೆಯ ಜನ ಇವತ್ತೊಂದು ದಿವಸ ಇವತ್ತು ವಿಚಾರವನ್ನು ಮಾಡಿಲ್ಲ ಅನ್ನೋ ಮಾತನ್ನು ಕೂಡ ಈ ಸಂದರ್ಭ ಹೇಳಿ, ಆ ನೀರಿನ ಜೊತೆಗೆ ಇವತ್ತು ನಾವು ಇದು ಕೋಟಿ ಆದ ಏನು ಒಬ್ಬ ಅಧಿಕಾರಿ 0.17 ಅಂತ ಏನು ಹೇಳಿದ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿ ಅಂದ ನಾವು ವಿಚಾರ ಮಾಡಿದ್ವಿ, ಏನಾದರೂ ಮಾಡಬೇಕು ಅಂತೇಳಿ ಈ ಕೋಟಿ ವೃಕ್ಷ ಅಭಿಯಾನ ಹಮ್ಮಿಕೊಂಡ್ವಿ. ಮೊದಲೇ ವರ್ಷ ನಮಗೆ ಸಸಿಗಳು ಸಿಗ್ಲಿಲ್ಲ ಮಂಜುನಾಥ್. ಅವಾಗ ಸ್ವಲ್ಪ ನೀರಿನ ಸಮಸ್ಯೆ ಮತ್ತು ನರ್ಸರಿ ಸಮಸ್ಯೆಗಳಿತ್ತು. ಮೊದಲೇ ವರ್ಷ ನಮಗೆ ಎಷ್ಟು ಬೇಕಾಗಿತ್ತು ಅಷ್ಟು ಸಸಿಗಳು ಸಿಗ್ಲಿಲ್ಲ. ಎರಡನೇ ವರ್ಷ ನಾವು ನೋಡಿದ್ವಿ, ಯಾರೂ ರೈತರು ಇಂಟ್ರೆಸ್ಟ್ ತಗೋತಿರ್ಲಿಲ್ಲ. ಆದ್ರೆ ಮೂರನೇ ವರ್ಷಕ್ಕೆ ನಾವು ನೋಡಿದೀವಿ, ಯಾವಾಗ ನಾವು ವಿಚಾರ ಮಾಡಿದೀವಿ, ರೈತರ ತಲೆಯಾಗ ಏನಿತ್ತು, ಒಂದು ನಾವು ಯಾವುದೋ ಗಿಡ ಕೊಡ್ತೀವಿ, ಬೇವಿನ ಗಿಡ ಕೊಡ್ತೀವಿ, ಮಾವಿನ ಗಿಡ ಕೊಡ್ತೀವಿ, ಯಾವುದೋ ಒಂದು ಗಿಡ ಕೊಡ್ತೀವಿ, ಹುಣಸಿ ಗಿಡ ಕೊಡ್ತೀವಿ. ಆ ಗಿಡದ ಕೆಳಗಡೆ ಇವತ್ತು ದಿವಸ ಬೆಳೆ ಬೆಳೆಯಂಗಿಲ್ಲ, ಬೆಳೆ ಬೆಳೆಯಂಗಿಲ್ಲ, ಅಷ್ಟು ವ್ಯರ್ಥ ಹಾಕದಂತೆ ರೈತರು ಯೋಚನೆ ಮಾಡ್ತಿದ್ರು. ಯಾವಾಗ ನಾವು ಅದನ್ನು ಬದಲಾವಣೆ ಮಾಡಿ ಆ ರೈತರಿಗೆ ನಾವು ಕೊಟ್ಟಿದ್ದನ್ನು ನಾವು ಹಚ್ತಿದ್ರು, ಅವ್ರಿಗೆ ಏನು ಬೇಕನ್ನೋದು ಕೊಡೋದನ್ನ ನಾವೇನು ಮಾಡಿದಾಗ ಇವತ್ತು ಆಲಮಟ್ಟಿ ಇದರಲ್ಲಿ ಏನೋ ಒಂದು 4.5 ಕೋಟಿ ರೂಪಾಯಿ ಅಂತ 5 ವರ್ಷ ನಾವು ಒಂದು ಈ ಕೋಟಿ ವೃಕ್ಷ ಸಲುವಾಗಿ ಆಲಮಟ್ಟಿ ಡಿವಿಷನ್ನಲ್ಲಿ ನರ್ಸರಿ ಪ್ರಾರಂಭ ಮಾಡಿದ್ವಿ 5 ವರ್ಷದ ಅವಧಿ ಸಲುವಾಗಿ. ಆವಾಗ ನಮಗೆ ಸಸಿಗಳಾಯಿತು. ಎಲ್ಲ ಕಡೆನೂ ಕೂಡ ಇವತ್ತು ದಿವಸ ಸಸಿಗಳನ್ನ ಇದು ಮಾಡೋ ಮೂಲಕ ಇವತ್ತು ನಾವು 1.5 ಕೋಟಿ ಗಿಡಗಳನ್ನ, ಅದು ಅಲ್ಲೇ ಅರಣ್ಯ ಇಲಾಖೆ ಬಹಳ ಮಹತ್ವದ ಪಾತ್ರವನ್ನು ಮುಖ್ಯವಾಗಿ ಈ ಕೋಟಿ ವೃಕ್ಷನ ಏನೋ ಕಮಿಟಿ ಏನಿದೆ ಅದ್ರ ಜೊತೆಗೆ ಸಮಿತಿ ಜೊತೆಗೆ ಅರಣ್ಯ ಇಲಾಖೆ, ಜಿಲ್ಲಾಧಿಕಾರಿಗಳು, ಎಲ್ಲ ಇಲಾಖೆದವರು. ಬಹುಶಃ ನಾವು ಅದನ್ನು ಪ್ರಾರಂಭ ಮಾಡುವಾಗ ಅಲ್ಲಿನೂ ಖಾಲಿ ಜಾಗ ಉಳಿದಿಲ್ಲ. ಮೊನ್ನೆ ನಮ್ಮ SP ಅವರು ಒಂದ್ ಕಡೆ ಜಾಗ ಕರ್ಕೊಂಡು ಹೋದ್ರು, ಅದನ್ನು ಹೊಸ ನಿಮ್ದು ಯಾವ ಕ್ಯಾಂಪಸ್ ಅದು 2000 ಗಿಡ ಹಚ್ಚಿದ್ರು, ಅಲ್ಲೇ ಮೆನ್ನತಕ್ಕ 2000 ಗಿಡ ಹಚ್ಚಿದ್ರಲ್ಲಿ. ಪ್ರತಿಯೊಂದು ಗ್ರಾಮ ಪಂಚಾಯತಿಯಾಗ 2000, 5000, 10,000 ಗಿಡ ಎಲ್ಲಿ ಎಲ್ಲ ಶಾಲೆಗಳಲ್ಲಿ, ಕಾಲೇಜ್ನಲ್ಲಿ. ಇವತ್ತು ಅರಕೆರೆಗೆ ಒಂದು ಶಾಲೆಗೆ 2000 ಗಿಡ ಹಚ್ಚಾರ. ನಮ್ಗೆ ನೀರು ಇಲ್ರಿ, ಬೋರ್ ಹೊಡ್ಕೊಡ್ಬೇಕು, ಬೋರ್ ಹೊಡ್ಕೊಟ್ಟು ಅವ್ರು ಇದು ಮಾಡಿಕೊಟ್ಟು ನಾವು ಪ್ರತಿ ವರ್ಷ ಒಂದು 25 ಲಕ್ಷ 50 ಲಕ್ಷ ಎಲ್ಲಿ ಕಡಿಮೆ ಬರ್ತದೆ, ಯಾಕಂದ್ರೆ ಸರ್ಕಾರದಾಗ ಆಗೋದಿಲ್ಲ, ಅದನ್ನು ನಾವು ಕೊಡುವಂಥ ಕೆಲಸ ಮಾಡಿದ್ವಿ. ಈಗ 2 ವರ್ಷ ಸ್ವಲ್ಪ ನಮ್ಗೆ ಹೊಡೆತ ಬಿದ್ದಿದೆ ಕಳೆದ 2 ವರ್ಷ. ಯಾಕಂದ್ರೆ ಈ KB ಜನರಲ್ನಿಂದ ಏನೋ ನರ್ಸರಿಯಲ್ಲಿ ನಾವು ಅನುದಾನ 5 ವರ್ಷ ಕೊಟ್ಟಿದ್ದು, ಅದು ಮುಗಿದು ಹೋಗಿ 2 ವರ್ಷ ಸ್ವಲ್ಪ ಸಂಕಷ್ಟ ಆಗಿದೆ. ನಿನ್ನೆನೇ ನಾನು ಮತ್ತೆ ಇವತ್ತು ಉಪಮುಖ್ಯಮಂತ್ರಿಗಳಿಗೆ, ನೀರಾವರಿ ಮಂತ್ರಿಗಳಿಗೆ ಹೇಳಿದ್ದೀನಿ. ಇವತ್ತು ನಾವು ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ಬಂದಿದ್ದೀವಿ. ನಮಗೆ ಮುಂದೆ ಇದನ್ನೇನು ಫೇಸ್ 2 ಅಂತೇಳಿ ಮಾಡಿ ಮುಂದಿನ 5 ವರ್ಷಕ್ಕೆ ಮತ್ತೆ ನೀವು ಅದನ್ನ ಕೊಡಬೇಕು ಅಂತ ಹೇಳಿದ್ರೆ ಭಾಳ ಸಂತೋಷದಿಂದ ಅವರು ಕೂಡ ಒಪ್ಕೊಂಡಿದ್ದಾರೆ. ಮತ್ತೆ ಆ ನರ್ಸರಿ ಬರ್ರಿ ನರ್ಸರಿ, ಯಾಕಂದ್ರೆ ನಮ್ಮ ನರ್ಸರಿದಾಗ ಇವತ್ತು ಸುಮಾರು ಏನೋ ಮೊದಲ ರಾಜಮುಂಡ್ರಿ ಗಿಂಡ್ರಿ ಎಲ್ಲರೂ ಹೋಗಿ ತರ್ತಿದ್ರು. ಅದು ಆ ರಾಜಮುಂಡ್ರಿಗಿಂತ ಚೆನ್ನಾಗಿ ಇವತ್ತು ಹೊಸ KB general forest ಅನ್ನು ಡೆವಲಪ್ ಮಾಡಿದ್ದಾರೆ. ಸಂತೋಷ. ಮೊದಲಲ್ಲಿ ನರ್ಸರಿಗೆ ಯಾರು ಯಾರು ಬರಕ್ಕೆ ಹೋಗ್ತಿದ್ದಿಲ್ಲ, ನೆನಪೈತೆ ನಿಮಗೆ? ಅದು ಯಾರು ಬರ್ತಿದ್ದಿಲ್ರಿ. ಅವಾಗ ಯಾವಾಗ ಯೋಜನೆ ಮಾಡಿದಾಗ ಕಾಂಪಿಟಿಷನ್ ಚಲೋ ಆಯ್ತು, ದಿನ ಬರೋ ಟ್ರಾನ್ಸ್ಫರ್ ಕಾರ್ಡ್ ತೊಗೊಬರೋರು ನಮ್ಗೆ ಅಷ್ಟು ಡಿಮಾಂಡ್ ಆಯ್ತದ ಇಲ್ಲ ಇದೊಂದು ಡಿವಿಷನ್. ಹೀಗಾಗಿ ಇಷ್ಟೆಲ್ಲ ಒಂದು ನಡೆದು ಬಂದ ದಾರಿ ಅದ. ಇವತ್ತು ಇದಕ್ಕೆ ಕಾರಣೀಕರ್ತರು ನಾವೊಬ್ಬನೇ ಅಲ್ಲ, ಇವತ್ತು ಅರಣ್ಯ ಇಲಾಖೆ, ಜಿಲ್ಲಾಡಳಿತ, ಎಲ್ಲ ಇಲಾಖೆಗಳು, ಜನರು ಎಲ್ಲರೂ ಕೂಡಿ ಇವತ್ತು ಸಹ ಈ ಕೋಟಿ ವೃಕ್ಷ ಅಭಿಯಾನವನ್ನು ಯಶಸ್ವಿ ಮಾಡಿದ್ದೀವಿ. 1.5 ಕೋಟಿ ಗಿಡವನ್ನು ನಟ್ಟಿವಿ. ಇದಕ್ಕೆ ಇಲ್ಲಿಕ್ಕೆ ನಿಲ್ಲೋದಿಲ್ಲ. ಸುಮಾರು ನನ್ನ ಒಂದು ಜೀವನದ ಅವಧಿಯಲ್ಲಿ ಒಂದು 5 ಕೋಟಿ ಆಗಬೇಕು ಅಂತ ನಾನು ಆಸೆ ಪಟ್ಟಿದ್ದೀನಿ. ಮುಂದೆ ಅದನ್ನು ಧ್ರುವ ಪಾಟೀಲ್ ಅಂತವರು ಮತ್ತು ಬೇರೆ ಯಾರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಮುಂದುವರ್ಸ್ಕೊಂಡು ಹೋಗಿ ನಾವು 30% 35% ಹೋಗ್ಬೇಕಂದ್ರೆ ಒಂದು 10, 15, 15, 20 ಕೋಟಿ ಗಿಡ ಆಗ್ಬೇಕಾಗ್ತದೆ. ಕರೆಕ್ಟು ಪ್ರಶಾಂತ್ ಮಂಜುನಾಥ್? ಅಂದ್ರೆ ಒಂದು 20-25 ವರ್ಷ ಯೋಜನೆ ಮುಂದುವರಿಬೇಕು. MB Patil ಒಬ್ಬರಿಂದ ಇದು ಆಗೋದಿಲ್ಲ, ಮುಂದುವರ್ಕೋತ ಹೋಗ್ಲೇಬೇಕಿತ್ತು ಒಂದು ದಿವಸ. ಮೊದಲ ಈಗ 0.17 ಹೋಗಿ ಭಾಳ 2% ಆಗಿದೆ, 2.4% ಆಗಿದೆ ಅಂತ ಹೇಳಿ 0.17 2.4. ಅದು 2.4 ದೊಡ್ಡದಲ್ಲ, ಅದು ಕನಿಷ್ಠ ಒಂದು 10% ಆಗ್ಬೇಕೀಗ ಫಾರೆಸ್ಟ್ ಕವರ್. ರಾಜ್ಯದ ಅವರೇಜು 30-35% ಅದು. ಮಂಜುನಾಥ್ ಎಷ್ಟು? 25-30% 23, 33 ಇರಬೇಕು. 23 ಎಲ್ಲ ಕಡೆ ಸರಾಸರಿ ಅದ. 23 ರೀಚ್ ಆಗ್ಬೇಕಂದ್ರೆ ನಾ 10-15 ವರ್ಷ, ನಮಗೆ 20 ವರ್ಷ ಬೇಕು ನಮ್ಗೆ. ಹೀಗಾಗಿ ಅದು ಮುಂದುವರ್ಕೋತ ಹೋಗ್ಬೇಕಿತ್ತು ದಿವಸ. ಹೀಗಾಗಿ ನೀರಿಲ್ಲಾರ್ದಕ್ಕೆ ಅದೆಲ್ಲವೂ ಕೂಡ ಆಗಿದೆ ಅನ್ನೋ ಮಾತನ್ನು ಹೇಳಿ ಇವತ್ತು ಎಲ್ಲ ಹೆಮ್ಮೆಯ ಸಂಗತಿ. ಇವತ್ತೊಂದು ದಿವಸ ಏನು ವಿಜಯಪುರ ಜಿಲ್ಲೆ ಜನತೆ ಅದಕ್ಕೊಂದು ವೃಕ್ಷೋತ್ಥಾನ ಅಂತ ಹೇಳಿ ಒಂದು ದಿವಸ ನಾವು ಮ್ಯಾರಥಾನ್ ಮಾಡಿದ್ವಿ. ಮ್ಯಾರಥಾನ್ ಬರೀ ಬೆಂಗಳೂರು ನಗರ, ಮುಂಬೈ ನಗರದ ಮ್ಯಾರಥಾನ್ ಅನ್ನು ನಗ್ತಿದ್ರು ಮಂದಿ, ಇಲ್ಲೇನು ಮ್ಯಾರಥಾನ್ ಮಾಡ್ತಾರೆ ಅಂತ ಹೇಳಿ, ಯಾರು ಬರ್ತಾರೆ ಇಲ್ಲಿ ಅಂತ ಹೇಳಿ. ಈ ಮ್ಯಾರಥಾನ್ದಾಗ ಈಗ 10,000 ಮಂದಿ ಗಾಡಿ ಕಪ್ ಮಾಡ್ತಾರೆ. ಮಂಜುನಾಥ್ ಅವ್ರು ಹೇಳಿದ್ರು, ಲಾಸ್ಟ್ ಟೈಮ್ ನಾನು ಬೈದಿರಿ ನೀವು 5 ಕಿಲೋಮೀಟರ್ ಅಂತ ಹೇಳಿ ಮಾಡಿದ್ರಿ, ಪೊಲೀಸ್ ಇಲಾಖೆ ಅರಣ್ಯ ಇಲಾಖೆ 10 ಕಿಲೋಮೀಟರ್ ಅಂತ ಹೇಳಿ ಈ ಸಲ 10 ಕಿಲೋಮೀಟರ್ ರಿಜಿಸ್ಟರ್ ಮಾಡಿದ್ರು ಮಂಜುನಾಥ್ ಅವ್ರು ಹೇಳಿದ್ರು. SP ಅವ್ರು ನೀವು ಲಾಸ್ಟ್ ಟೈಮ್ 10 ಹೋಗಿದ್ರಿ, 5, ನಿಮಗೂ 10 ಈ ಸಲ ಕಿಲೋಮೀಟರ್, ನನಗೊಬ್ಬನ್ ಬಿಟ್ಟಲ್ಲ 5 ಕಿಲೋಮೀಟರ್, ನೀವು ಓಡ್ರಂದ್ರೆ ಮತ್ತೆ ಕಷ್ಟ ಆಗುತ್ತೆ. ಹಿಂಗಾಗಿ ಇವತ್ತು ಆ ವೃಕ್ಷೋತ್ಥಾನ ಮಾಡಿ ಜಾಗೃತಿ ಭಾಳ ಉಂಟಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ಈಗೆಲ್ಲ ಜನ ಹಳ್ಳಿಯಲ್ಲಿ ಪಾಪ ಒಬ್ಬ PDO 2000 ಗಿಡ ಹಾಕ್ಸಿದಾರ, ಇನ್ನೊಂದು ಕಡೆ 5000 ಹಾಕ್ಸಿದಾರ, ಬಿಜ್ರಿಗೆಲ್ಲಿ ಸುಮಾರು 10,000 ಗಿಡ ಹಾಕ್ಸಿದಾರ. ಎಲ್ಲ ಕಡೆ ಇವತ್ತು ಸಹ ಅರಣ್ಯ ಇಲಾಖೆನೂ ಕೂಡ ಭಾಳ ಹೊಸ ಹುರುಪು ಬಂದಿದೆ, ಹೊಸ ನರ್ಸರಿಗಳಾಗಿದೆ, ಭಾಳಷ್ಟು ಶ್ರಮವನ್ನು ಎಲ್ಲರೂ ಕೂಡ ವಹಿಸಿದರೆ. ಇದಕ್ಕೆ ನಾನು ಬರೇ ಫೆಸಿಲಿಟೇಟರ್ ಇದ್ದಂಗೆ ಅಷ್ಟೇ.
ನಾವು ಫೆಸಿಲಿಟೇಟರ್ ಇದ್ದಂಗೆ ಜಿಲ್ಲಾಡಳಿತ ಮುಖಾಂತರ ಇವತ್ತು ದಿವಸ ಎಲ್ಲೆಲ್ಲಿ ನಮ್ಮ ಕೊರತೆಗಳು ಬರ್ತಾವೆ ಅದು ಕೊರತೆ ನೀಗಿಸಿ ಏನೇನು ಇದು ಮಾಡಲಿಕ್ಕೆ ಇವತ್ತು ದಿವಸ ಪ್ರಯತ್ನವನ್ನು ಮಾಡಿದ್ದೀವಿ. ಎಲ್ಲರಿಗೂ ಕೂಡ ಈ ಯಶಸ್ಸು ಇವತ್ತು ದಿವಸ ಇಡೀ ಜಿಲ್ಲೆಯ ಎಲ್ಲ ಇಲಾಖೆ, ಜಿಲ್ಲಾಡಳಿತ, ಅರಣ್ಯ ಇಲಾಖೆ, ಎಲ್ಲ ಸಾರ್ವಜನಿಕರಿಗೆ, ಸಂಘ ಸಂಸ್ಥೆಗಳಿಗೆ ಎಲ್ಲರಿಗೂ ಕೂಡ ಇವತ್ತು ದಿವಸ ಇದು ಸಲ್ತದೆ. ಇವತ್ತು ನಿಮಗೆ ನಮಗೆ ಸಿಕ್ಕಿರುವಂಥದ್ದು ಇವತ್ತು ಬೇರೆ ಇವತ್ತು ದಿವಸ ಯಾವುದೂ ಅಲ್ಲ, ನ್ಯೂಯಾರ್ಕ್ ಟೈಮ್ಸ್. ನ್ಯೂಯಾರ್ಕ್ ಟೈಮ್ಸ್ ಪ್ರಪಂಚದ ಜಗತ್ತಿನ ಅತ್ಯಂತ ಒಂದು ಶ್ರೇಷ್ಠವಾದಂಥ ಒಂದು ಪತ್ರಿಕೆ ನ್ಯೂಯಾರ್ಕ್ ಟೈಮ್ಸ್. ಇವತ್ತು ದಿವಸ ಆ NYT New York ಟೈಮ್ಸ್ನಲ್ಲಿ ಇವತ್ತು ದಿವಸ ನಮ್ಮ ಒಂದು ಏನು ಯೋಜನೆ ಇದೆ, ಕೋಟಿ ವೃಕ್ಷ ಅಭಿಯಾನ ಮತ್ತು ನೀರಾವರಿಯ ಅಂತರ್ಜಲ ಹೆಚ್ಚಿಗೆ ಮಾಡೋದನ್ನು ಇದು ಮಾಡಿದ್ದಾರೆ. ಇದು ತಮ್ಮೆಲ್ಲರಿಗೂ ಕೂಡ ಈ ಜಿಲ್ಲೆಯ ಜನತೆಗೆ ಸಲ್ತದೆ. ಅರಣ್ಯ ಅಧಿಕಾರಿಗಳಿಗೆ, ನೀರಾವರಿ ಅಧಿಕಾರಿಗಳಿಗೆ, KBJL ಎಲ್ಲರಿಗೂ ಕೂಡ ಇವತ್ತು ದಿವಸ ಸಲ್ತದನ್ನು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಹಳ ಸಂತೋಷದಿಂದ ಇವತ್ತು ಈ ಒಂದು ಕೈಗಾರಿಕೆ ಇಲಾಖೆಯಿಂದ ಏನು KSDL, ಯಾಕಂದ್ರೆ KSDL ಬಗ್ಗೆ ನಾವು ಹೇಳಬೇಕಾಗ್ತದೆ. ನಮ್ಮ ಪ್ರಶಾಂತ್ ಇಲ್ಲ ಹೇಳ್ತಾರೆ, ಅದು ಕೊಟ್ಟೆ ಬಿಟ್ರೆ ಎಲ್ಲನೂ. ಮೊದಲು KSDL ಕೂಡ ಭಾಳ ಸಮಸ್ಯೆದಾಗಿತ್ತು, ಎಲ್ಲ ಕೇಸ್ಗಳಾಗಿ ಜೈಲ ಬೇಲ ಎಲ್ಲ ಆಯಿತು. ಅದನ್ನು ನಾವು ಪ್ರಶಾಂತ್ಗೆ ಹಾಕಿದೀವಿ. ಪ್ರಶಾಂತ್ಗೆ ಅಲ್ಲಿ ಹೋಗಿ MD ಹಾಕಿ ಇವತ್ತು ಇಲ್ಲಿ DFO ಆಗಿ ಅವ್ರು ಬೆಳಗಾವಿ ಟ್ರಾನ್ಸ್ಫರ್ ಆಗಿತ್ತಲ್ಲ ನಮಗೆ ಆರ್ಡರ್ನಾಗಿತ್ತು, ಟ್ರಾನ್ಸ್ಫರ್ ಆರ್ಡರ್ನಾಗ ಇವ್ರನ್ನ ಒಯ್ದಲ್ಲಿ ನಾವು KSDL ಕುಂಡ್ರಿಸಿದ್ವಿ. ಮಂಜುನಾಥ್ ಅವ್ರಿಗೆ ಹೇಳಿದೆ, ನೋಡ್ರಿ ನಿಮ್ಮ IFSನವ್ರಿಗೆ ನಾವು ಎಲ್ಲ ಕಡೆ ಈಗ KSDL ನಿಮ್ಮ ಕೈ ಕೊಟ್ಟಿವಿ, MSR ನಿಮ್ಮ ಕೈ ಕೊಟ್ಟಿದ್ದೀವಿ ಅಂತೇಳಿ. ಇವತ್ತು ಹಾಕಿ ಇವತ್ತು ದಿವಸ ಅದರ ಮೊದಲು ಒಂದೇ ಶಿಫ್ಟ್ ಕೆಲಸ ಆಗ್ತಿತ್ತು, ಈಗ 3 ಶಿಫ್ಟ್ ಆಗ್ತಾವೆ. ಅಲ್ಲಿ ಇದ್ದಂಥ ಇದರಲ್ಲೇ ಪ್ರೊಡಕ್ಷನ್ ಜಾಸ್ತಿ ಮಾಡಿದ್ವಿ, ಹೊಸ ಯಂತ್ರಗಳನ್ನು ತಗೊಂಡಿಲ್ಲ, ಇದ್ರ ಮ್ಯಾಗ ಭಾಳಷ್ಟು ತಗೊಳ್ತಾ ಇದ್ದೀವಿ. ಎರಡನೇ ಫ್ಯಾಕ್ಟ್ರಿನೂ ಕೂಡ ಬೆಂಗಳೂರಿನ ಬರ್ತಾ ಇದೆ, ಬಿಜಾಪುರನ ಬರ್ತಾ ಇದೆ. ಇವತ್ತು ಅಲ್ಲಿ ಇದ್ದಂಥ ಇದರಲ್ಲೇ ಇವತ್ತು ದಿವಸ ನಾವು ಒಂದು ಪ್ರೊಡಕ್ಷನ್ ಹೆಚ್ಚಿಗೆ ಮಾಡಿ 40% ಪ್ರೊಡಕ್ಷನ್ ಜಾಸ್ತಿ ಮಾಡಿ, ಮೊದಲೇನು ಸುಮಾರು 180 ಕೋಟಿ ರೂಪಾಯಿ ಅಷ್ಟು ಇತ್ತು, ಈಗ ಸುಮಾರು 450 ಕೋಟಿ ರೂಪಾಯಿ ಇವತ್ತಿನ ದಿವಸ ನಾವು ಫಾಯ್ದೆಯನ್ನು ಮಾಡಿದ್ದೀವಿ. ಇವತ್ತು ಸುಮಾರು ವಹಿವಾಟು ಏನಿತ್ತು ಸುಮಾರು 1375 ಕೋಟಿ ರೂಪಾಯಿ ವ್ಯವಹಾರ ಇತ್ತು, ಅದನ್ನು 1786 ಕೋಟಿಗೆ ಮಾಡಿದ್ದೀವಿ. 181 451 ಕೋಟಿ ಲಾಭ ಮಾಡಿದ್ದೀವಿ. ಸರ್ಕಾರಕ್ಕೆ ನಾವು 54 ಕೋಟಿ ರೂಪಾಯಿ ಡಿವಿಡೆಂಡ್ ಕೊಡ್ತೀವಿ ಅವಾಗ ನಾವು ಬರೋಕ್ಕಿಂತ ಮುಂಚೆ. ಈ ಸಲ ನಾವು ಸರ್ಕಾರಕ್ಕೆ 134 ಕೋಟಿ ಡಿವಿಡೆಂಡ್ ಕೊಟ್ಟಿದ್ದೀವಿ. ಮತ್ತು ಇನ್ನು ಮುಂದಿನ ದಿನಮಾನಗಳಲ್ಲಿ ನಮ್ಮ ಒಂದು ಲಕ್ಷ್ಯ ಏನಿದೆ ಅಂದರೆ ಇದು ವಹಿವಾಟು 5,000 ಕೋಟಿಗೆ ಹೋಗ್ಬೇಕು. 5,000 ಕೋಟಿಗೆ ಇವತ್ತೊಂದು ದಿವಸ KSDLನ ಇವತ್ತು ಇದು ವ್ಯವಹಾರ ಬೆಳಿಬೇಕು, ಜಗತ್ತಿನಾದ್ಯಂತ ಇವತ್ತು ದಿವಸ ಹೋಗಬೇಕು. ನಾನು ಬಂದ ಮೇಲೆ ಸುಮಾರು 23-25 ಪ್ರೊಡಕ್ಟ್ಸನ್ನು ಹೆಚ್ಚಿಗೆ ಮಾಡಿದ್ದೀವಿ.
ಮತ್ತು ಎಲ್ಲ ಇವತ್ತಿನ ದಿವಸ ಅದನ್ನು ನೆಟ್ವರ್ಕನ್ನು ಇವತ್ತಿನ ದಿವಸ ಇಂಪ್ರೂವ್ ಮಾಡ್ತಾ ಇದ್ದೀವಿ. ಮಾಡಿ ಇವತ್ತಿನ ದಿವಸ ಅದಕ್ಕೆ ಆಧುನಿಕ ಸ್ಪರ್ಶವನ್ನು ಇವತ್ತಿನ ದಿವಸ ಕೊಟ್ಟಿದ್ದೀವಿ, ತಂತ್ರಜ್ಞಾನವನ್ನು ಕೊಟ್ಟಿದ್ದೀವಿ. ಎಲ್ಲವ ಮಾಡುವ ಮೂಲಕ ಇವತ್ತು KSDL ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯವರು, ಸರ್ ಎಂ ವಿಶ್ವೇಶ್ವರವರು, ಶಾಸ್ತ್ರಿಯವರು ಏನು ಎರಡನೇ ಮಹಾಯುದ್ಧದಲ್ಲಿ ಇವತ್ತು ಈ ಗಂಧದ ಎಣ್ಣೆಯನ್ನು ಏನು ಮಾಡಬೇಕು ಅಂಥೇಳಿ ಇದು ಆದಾಗ ಅವರು ಲಂಡನ್ ಕಳಿಸ್ತಾರೆ. ಲಂಡನ್ ಕಳಿಸಿ ಏನು ಮಾಡ್ಬೇಕಂದ್ರೆ ಅವಾಗ ಈ ಸೋಪನ್ನ ಒಂದು ಇದು ಪ್ರಾರಂಭ ಆಗ್ತದೆ. ರೈಟ್ ಏನ್ರಿ, ಪ್ರಾರಂಭ ಆಗ್ತದೆ. ಅದು ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರರ ಅವರ ಕೊಡುಗೆ ಇವತ್ತಿನ ದಿವಸ ಇವತ್ತಿನ KSD ಇದೆ. ಇವತ್ತು ಇಷ್ಟು ಹೆಮ್ಮರವಾಗಿ ಇವತ್ತಿನ ದಿವಸ ಬೆಳೀತದೆ. ಇದು ಗತವೈಭವದತ್ತ ಮತ್ತೆ ಇವತ್ತಿನ ದಿವಸ ಇದನ್ನು ಕೊಂಡೊಯ್ಯುವಂಥ ಕೆಲಸವನ್ನು ಇವತ್ತಿನ ದಿವಸ ನಾವು ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇನ್ನೊಂದು ವಿಚಾರ, ಯಾಕಂದರೆ ಫಾರೆಸ್ಟ್ ಇಲಾಖೆಯ ಅಧಿಕಾರಿಗಳು ನೀವೆಲ್ಲರೂ ಕೂಡ ಇಲ್ಲಿ ಇದ್ದೀರಿ. ಈ ಆಸ್ಟ್ರೇಲಿಯಾಕ್ಕೆಲ್ಲ ಮಾನ್ಯವರೆಲ್ಲ ನಮ್ಮ CS ನಾಡಗೌಡರು, ನಮ್ಮ KSDL ಚೇರ್ಮನ್ರು ಮತ್ತು ಪ್ರಶಾಂತ್ ಅವರೆಲ್ಲ ಹೋಗಿದ್ರು. ನಮ್ಮಲ್ಲಿ ಇರುವಂಥ ತಳಿ ಏನಿದೆ, ಸ್ಪೆಷೀಸಸ್ ಏನಿದೆ, ಸ್ಯಾಂಡಲ್ನ ಗಿಡ, ಇದನ್ನು ತಗೊಂಡು ಹೋಗಿ ಅಲ್ಲಿ ಆಸ್ಟ್ರೇಲಿಯಾದಾಗ ಅವಾಗ ಅವ್ರು ನಟ್ಟು ಈಗ ಅವ್ರು ನಮಗೆ ಸಪ್ಲೈ ಮಾಡ್ತಾ ಇದಾರೆ ಆಯಿಲ್. ನಮ್ಮಲ್ಲಿ ಇರುತ್ತದ ಗಂಧದ ತಳಿಯನ್ನು ಅಲ್ಲಿ ತಗೊಂಡು ಹೋಗಿ ಅಲ್ಲಿ ನಮ್ಮಲ್ಲಿ ಇವತ್ತು ಉಳಿದಿಲ್ಲ, ನಮ್ಮ ಹತ್ರ ಎಣ್ಣೆ ಸಿಗ್ತಾ ಇಲ್ಲ, ಅಲ್ಲಿಂದ ಇವತ್ತು ದಿವಸ ಅವ್ರು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಮತ್ತೊಮ್ಮೆ ಒಂದು ಯೋಜನೆಯನ್ನು ಇವತ್ತು ದಿವಸ ನಾವು ಅರಣ್ಯ ಸಚಿವರಂತ ಈಶ್ವರ್ ಖಂಡ್ರೆ ಅವ್ರ ಜೊತೆ ನಾವು ಒಂದು ರೌಂಡ್ ಇವತ್ತು ದಿವಸ ಪ್ರಶಾಂತ್ ಮಾತಾಡಿದ್ದಾರೆ, ನಾನು ಮಾತಾಡಿದ್ದೀನಿ. ನಾವೆಲ್ಲರೂ ಕೂಡಿ ಇವತ್ತಿನ ದಿವಸ ಒಂದು ಪಾಲಿಸಿಯನ್ನ, ಈ ಗಂಧವನ್ನು ಬೆಳೀಲಿಕ್ಕೆ ಪಾಲಿಸಿಯಲ್ಲಿ ಇವತ್ತಿನ ದಿವಸ ಮಾಡುವ ಮೂಲಕ ರೈತರಿಗೆ ಕೂಡ ಉತ್ತೇಜನ ಕೊಡುವಂಥದ್ದು, ಫಾರೆಸ್ಟ್ ಇಲಾಖೆಯಲ್ಲಿನೂ ಕೂಡ ಫಾರೆಸ್ಟಲ್ಲಿ ಕೂಡ ಇವತ್ತಿನ ದಿವಸ ಗಂಧದ ಮರವನ್ನು ಬೆಳಿಬೇಕು. ನಮ್ಗೆ ಗೊತ್ತಿದೆ ಬಹಳಷ್ಟು ಚಾಲೆಂಜಸ್ ಇದೆ. ನಾವು ಫಾರೆಸ್ಟ್ನಾಗ ಗಂಧದ ಮರ ಬೆಳಿತೇವೆ, ಮತ್ತೆ ಜವಾಬ್ದಾರಿ ನಿಮ್ಮ ಮ್ಯಾಗೆ ಜಾಸ್ತಿ ಬರ್ತವೆ. ಯಾಕಂದ್ರೆ ಈಗ ಜಿಲ್ಲಾಧಿಕಾರಿಗಳ ಮನ್ಯಾಗ, SP ಮನ್ಯಾಗ ಗಂಧದ ಗಿಡ ಕರ್ಕೊಂಡು ಹೋಗ್ಯಾರ. SP ಮನ್ಯಾಗ, ಜಿಲ್ಲಾಧಿಕಾರಿಗಳ ಮನ್ಯಾಗ ಅಂದ್ರೆ ಅಟ್ರು ಕಳ್ಳರು ಎಷ್ಟು ಸೆಳೆ ಅದಾರ ಅಂದ್ರೆ ಅಂಜಿಕೆನೇ ಇಲ್ಲ ಅವ್ರಿಗೆ. ಇನ್ನು ಫಾರೆಸ್ಟ್ನಾಗ ಬಿಡ್ತಾರ ಅವರು, ಭಾಳ ಕಷ್ಟ ಐತಿ. ಇದು ನಮ್ ಗದ್ಲಕ್ಕೆ ಹಾಕಾಕತ್ರಲ್ಲಪ್ಪ MB Patil ಬಂದು ಕಿಟ್ ಕೊಡಾಕಚ್ಚಿ ನಮ್ಮದನ್ನ ಅಂತ ಹೇಳಿ ಸತ್ಯದ ಮಾತೈತಿ ಇದು. ಹೀಗಾಗಿ ಅದನ್ನ ಮತ್ತೊಮ್ಮೆ ಅದೊಂದು ರೈತರಿಗೂ ಕೂಡ ಪ್ರೇರಣೆ ಕೊಡುವಂಥದ್ದಾಗಬೇಕು. ಮತ್ತು ಈಗ ಫ್ಯಾಕ್ಟ್ರಿಗಳು ಇಲ್ಲಿ ಬಿಜಾಪುರನಾಗ ಆಗತ್ತದು. ನಿತಿನ್ ಸಾಹೇಬ್ರು ಅದನ್ನ ಒಂದು ಮೈಸೂರು ಸ್ಯಾಂಡಲ್ ಸೋಪನ್ನ ಕಾರ್ಖಾನೆಯನ್ನು ಬಿಜಾಪುರ ಮಾಡಾಕ್ತಿದ್ವಿ. ಈಗಾಗಲೇ 50 ಎಕರೆ ಅದಕ್ಕೆ ಅದು ಮಾಡಿದ್ದೀವಿ. ಅಲ್ಲಿ ಇಲ್ಲಿನೂ ಕೂಡ ಸ್ವಲ್ಪ ಸ್ವಾರ್ಥ ಇರೋದಲ್ಲ ಯಾವಾಗಲೂ ಕೂಡ, ಅದ್ರ ಮೆರಿಟ್ ಮ್ಯಾಗ ಮಾಡೀವಿ. ಅದನ್ನ ಎಲ್ಲ ಕಡೆ ಒಂದು ಕಮಿಟಿ ಮಾಡಿ ಎಲ್ಲ ಕಡೆ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಅದು ಏನು ಮಾಡೋದು ಪುಣ್ಯಕ್ಕೆ ನಮಗೆ ಬಂತದು. ಯಾಕಂದ್ರೆ ಬಹುಶಃ ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಇದು ಇಲ್ಲಪ್ಪ MB Patil ಮಾಡಿದ್ರಿ, ನಿಮ್ಮ ಜಿಲ್ಲೆಗೆ ಬರಲಿ ಅಂತ ಅದನ್ನ ಕಮಿಟಿಯಾಗ ನಾ ಏನು ವಸೂಲಿ ಮಾಡಿಲ್ಲ ನಿಮ್ಗೆ ಮತ್ತೆ ಹೇಳ್ತೀನಿ ನಾನು ಬಂದಿದೆ. ಇವತ್ತು ಇದನ್ನು ಮಾಡೋ ಮೂಲಕ ಒಂದು ಗಂಧದ ಗಿಡಗಳನ್ನ ಅದು ಮಾಡುವಂಥ ಒಂದು ಪಾಲಿಸಿಯನ್ನು ಕೂಡ ನಾವು ಮಾಡೋಣ ಅನ್ನೋ ಮಾತನ್ನು ಈ ಸಂದರ್ಭ ಹೇಳಿ, ಇವತ್ತು ಜಾಸ್ತಿ ಸಮಯ ಆಗಿದೆ, ಯಾಕಂದ್ರೆ ನೀವು ಮತ್ತೆ ವಾಪಸ್ ನಿಮ್ಮ ನಿಮ್ಮ ಊರುಗಳಿಗೆ ನೀವು ಹೋಗಬೇಕಾಗಿದ್ದರಿಂದ ಬಹಳ ಸಂತೋಷ ಆಗಿದೆ. ಸುಮಾರು 10,000 ಇವತ್ತು ದಿವಸ ಏನು ಅರಣ್ಯ ಸಂರಕ್ಷಕರು ಯೋಧರು, ಯಾಕಂದ್ರೆ ದೇಶವನ್ನು ಕಾಯುವಂಥವ್ರು ನಮ್ಮ ಸೈನಿಕರು, ಅರಣ್ಯವನ್ನು ಕಾಣುವಂಥ ಯೋಧರು ನೀವು ಇವತ್ತು ದಿವಸ ಅರಣ್ಯ ಇಲ್ಲ, ಅರಣ್ಯವನ್ನು ಸಂರಕ್ಷಣೆ ಮಾಡುವಂಥ ಯೋಧರು ತಾವೇನಿದ್ದೀರಿ, ನಿಮಗೆ ಶಕ್ತಿಯನ್ನು ತುಂಬಬೇಕು, ನಿಮಗೆ ಒಳ್ಳೆಯದಾಗುವುದನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ಆಗಿದೆ. ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಹಾರೈಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.